ಓಂ ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯೋ ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರ ಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಹಿಂದಿನ ಪಾಠದಲ್ಲಿ ನಾವು ನೋಡಿದಂತೆ ಪರಮಾತ್ಮ ತಾನು ಕಾಲಯವನ ಸಂಹಾರ ಆಗಬೇಕು, ಆದರೆ ತಾನೇ ಮಾಡಲಿಲ್ಲ. ಯಾಕೆಂತಂದ್ರೆ ದೇವತೆಗಳಿಗೆ ತಾನು ಕೊಟ್ಟಂತಹ ಒಂದು ವರವನ್ನು ಸ್ಮರಣೆ ಮಾಡಿಕೊಂಡ. ಹಿಂದೆ ಮುಚುಕುಂದ ಎಂಬಂತಹ ಒಬ್ಬ ಶ್ರೇಷ್ಠನಾದಂತಹ ರಾಜ ದೇವತೆಗಳ ಪರವಾಗಿ ಯುದ್ಧ ಮಾಡ್ತಾ ಅನೇಕ ದಾನವರನ್ನ ಸಂಹಾರ ಮಾಡಿದ. ಅದಕ್ಕೆ ಪ್ರತಿಯಾಗಿ ದೇವತೆಗಳು ಏನು ವರ ಬೇಕು ಅಂತ ಕೇಳಿದಾಗ ಅವನು ನನಗೆ ದೀರ್ಘಕಾಲಿಕವಾದಂತಹ ನಿದ್ದೆ ಬೇಕು ಮತ್ತು ಆ ನಿದ್ರೆಯಿಂದ ನನ್ನನ್ನು ಯಾರು ಎಬ್ಬಿಸ್ತಾರಲ್ಲ ಅವರು ಸುಟ್ಟು ಭಸ್ಮ ಆಗಬೇಕು ಅನ್ನುವಂತ ಒಂದು ಅನ ಅನರ್ಥಕಾರಿ ಅಂತ ವರವನ್ನು ಕೇಳಿದ. ಒಳ್ಳೆ ಸಾಧನೆಗೆ ಯೋಗ್ಯವಾದಂತಹ ದೇಹ, ಆ ದೇಹದಿಂದಾಗಿ ಸಾಧನೆ ಮಾಡ್ಕೊಳ್ಳೋದು ಬಿಟ್ಟು ನಿದ್ರೆ ಎನ್ನುವಂತಹ ಒಂದು ಕ್ಷುಲ್ಲಕವಾದಂತಹ ವರವನ್ನು ಕೇಳಿದ. ಹಾಗಾಗಿ ದೇವತೆಗಳು ಹೋಗಿ ಪರಮಾತ್ಮನ ಹತ್ತಿರ ಪ್ರಾರ್ಥನೆ ಮಾಡ್ತಾರೆ, ನೀನು ಆ ಮುಚುಕುಂದ ರಾಜನ ಎಬ್ಬಿಸಬೇಕು, ಆದರೆ ಎಬ್ಬಿಸಿದವರು ಸತ್ತು ಹೋಗ್ತಾರೆ. ಹಾಗಾಗಿ ಮುಂದೆ ಕಾಲಯವನ ಎನ್ನುವಂತಹ ದುಷ್ಟ ಹುಡ್ತಾನೆ, ಅವನ ಮೂಲಕ ಎಬ್ಬಿಸಿ ಅವರ ಸಂಹಾರ ಮಾಡುವಂತೆ ನೀನು ಅನುಗ್ರಹ ಮಾಡಬೇಕು ಅಂತ ದೇವತೆಗಳು ಪ್ರಾರ್ಥನೆ ಮಾಡಿದ್ರು. ಹಾಗಾಗಿ ಪರಮಾತ್ಮ ಮುಚುಕುಂದ ರಾಜ ಮಲಗಿದಂತಹ ಗುಹೆಗೆ ಓಡಿ ಬರ್ತಾನೆ. ಅವನ ಹಿಂದೆ ಯಾವ ಕಾಲಯವನನ್ನು ಕೂಡ ಓಡಿ ಬರ್ತಾನೆ. ಮುಚುಕುಂದ ರಾಜ ಮಲಗಿದಂತಹ ಗುಹೆಯಲ್ಲಿ ಪರಮಾತ್ಮ ತಾನು ಹೋಗಿ ಕಣ್ಣಿಗೆ ಅದೃಶ್ಯನಾಗ್ತಾನೆ. ಆವಾಗ ಮುಚುಕುಂದ ಮಲಗಿರ್ತಾನೆ. ಅವನನ್ನು ನೋಡಿ ಕಾಲಯವನ ಇವನೇ ಕೃಷ್ಣ ಅಂತ ಅಂದುಕೊಂಡು ಅವನಿಗೆ ಜೋರಾಗಿ ಒದ್ದು ಬಿಡ್ತಾನೆ. ಮುಚುಕುಂದ ಎಚ್ಚರ ಆಗ್ತಾನೆ. ತಕ್ಷಣದಲ್ಲಿ ಕಾಲಯವನ ಮುಚುಕುಂದನ ನೇತ್ರಾಗ್ನಿಯಿಂದಾಗಿ ಭಸ್ಮವಾಗಿ ಹೋಗ್ತಾನೆ ಅಂತ ಇಷ್ಟು ಪಾಠ ಆಗಿತ್ತು. ಇಂದು ನೂರ ಮೂವತ್ತೈದನೇ ಶ್ಲೋಕದಿಂದಾಗಿ ಪ್ರಾರಂಭ. ಅತಶ್ಚ ಪುಣ್ಯಮಾಪ್ತವಾನ್ ಸುರಪ್ರಸಾದತೋಕ್ಷಯಂ ಸಯೌವನಾಶ್ವಜೋ ನೃಪೋ ನದೇವ ತೋಷಣಂ ವೃಥಾ. ತತೋ ಹರೀಂ ನಿರೀಕ್ಷ್ಯ ಸಹ ಸ್ತುತಿಂ ವಿಧಾಯ ಚೋತ್ತಮಾಂ ಹರೇರನುಜ್ಞೆಯಾ ತಪಃ ಚಕಾರ ಮುಕ್ತಿಮಾಪಚ.
ಪದಚ್ಛೇದ. ಅತಃ ಚ ಪುಣ್ಯಂ ಆಪ್ತವಾನ್ ಸುರಪ್ರಸಾದತಃ ಅಕ್ಷಯಂ ಸಹ ಯೌವನಾಶ್ವಜಃ ನೃಪಃ ನ ದೇವತೋಷಣಂ ವೃಥ. ತತಃ ಹರಿಂ ನಿರೀಕ್ಷ ಸಹ ಸ್ತುತಿಂ ವಿಧಾಯ ಚ ಉತ್ತಮಾಂ ಹರೇಃ ಅನುಜ್ಞೆಯ ತಪಃ ಚಕಾರ ಮುಕ್ತಿಂ ಆಪ ಚ. ಈ ರೀತಿಯಾಗಿ ಮುಚುಕುಂದ ಮಹಾರಾಜ ದೇವತೆಗಳಿಗೆ ವಿಶಿಷ್ಟವಾದಂತಹ ತನ್ನ ಒಂದು ಸೇವೆಯನ್ನ, ಸಹಾಯವನ್ನ ಮಾಡಿದ್ದ. ಹಾಗಾಗಿ ಏನಾಯಿತು, ಅವನಿಗೆ ಸುರಪ್ರಸಾದತಃ ದೇವತೆಗಳ ಅನುಗ್ರಹದಿಂದಾಗಿ ಅಕ್ಷಯಂ ಪುಣ್ಯಮಾಪ್ತಾನ್, ವಿಶಿಷ್ಟವಾದಂತಹ ಅನಂತ ಪುಣ್ಯವನ್ನ ಅವನು ಸಂಪಾದನೆ ಮಾಡಿಕೊಂಡಿದ್ದ ಅಂತೆ. ದೇವತೆಗಳಿಗೆ ತಾನು ಯುದ್ಧದಲ್ಲಿ ಹೋಗಿ ಸಹಾಯವನ್ನು ಮಾಡಿ ದಾನವರ ಸಂಹಾರ ಮಾಡಿದ್ದ. ಹಾಗಾಗಿ ದೇವತೆಗಳು ಅವನಿಗೆ ವಿಶಿಷ್ಟವಾದಂತಹ ಒಂದು ಅನುಗ್ರಹವನ್ನು ಮಾಡಿದ್ರು. ಅದರಿಂದಾಗಿ ಭಾರಿ ಪುಣ್ಯವನ್ನು ಸಂಪಾದನೆ ಮಾಡಿಕೊಂಡಿದ್ದ. ಯಾಕೆ ಅಂತಂದ್ರೆ ಆಚಾರ್ಯ ಹೇಳ್ತಾ ಇದ್ದಾರೆ, ನದೇವ ತೋಷಣಂ ವೃಥ. ಇದು ಅತ್ಯಂತ ಪ್ರಸಿದ್ಧವಾದಂತಹ ಒಂದು ಮಾತು. ದೇವತೆಗಳನ್ನು ಸಂತೋಷಪಡಿಸೋದು ಅಥವಾ ದೇವರನ್ನು ಸಂತೋಷಪಡಿಸೋದು ಅದು ಯಾವತ್ತೂ ವ್ಯರ್ಥ ಆಗೋದಿಲ್ಲ. ಅದು ನಮಗೆ ಸದ್ಯಕ್ಕೆ ಇಮಿಡಿಯೇಟ್ ಆಗಿ ಪುಣ್ಯ ಕೊಡದೆ ಹೋದ್ರೂ ಕೂಡ ಮುಂದೊಂದು ದಿನ ನಮ್ಮನ್ನು ನಿರಂತರ ವೀಕ್ಷಣೆ ಮಾಡ್ತಾನೆ ಇರುತ್ತೆ. ಹೀಗಾಗಿ ದೇವತೆಗಳನ್ನು ಸಂತೋಷಪಡಿಸೋದು ಯಾವತ್ತೂ ವ್ಯರ್ಥ ಅಲ್ಲ. ದೇವತೆಗಳನ್ನು ಈ ಯಾವ ಆ ಮುಚುಕುಂದ ರಾಜ ತುಂಬಾ ವರ್ಷಗಳ ಹಿಂದೆ, ಅರ್ಥಾತ್ ಸಾವಿರಾರು ವರ್ಷಗಳ ಹಿಂದೆ, ಇನ್ನೂ ಕೂಡ ಹೇಳಬೇಕಂತಂದ್ರೆ ತ್ರೇತಾಯುಗದಲ್ಲಿ ಅವನು ಮಾಡಿದ್ದು. ಹಾಗಾಗಿ ಈಗಿರೋದು ದ್ವಾಪರಯುಗದ ಕಲಿಯುಗ ಈ ಸಂದರ್ಭ ಆಗ್ತಾ ಇರೋದು. ಹಾಗಾಗಿ ಯುಗಾಂತರದಲ್ಲಿ ಮಾಡಿದಂತಹ ಒಂದು ದೇವತೆಗಳ ಸೇವೆಯು ಕೂಡ ಅವನಿಗೆ ಈ ಸಂದರ್ಭದಲ್ಲಿ ವಿಶೇಷ ಅನುಗ್ರಹವನ್ನು ಮಾಡಿತು. ಆ ಮೂಲಕ ಕೃಷ್ಣನ ಅನುಗ್ರಹ ದೊರೆಯುವಂತೆ ದೇವತೆಗಳ ಅನುಗ್ರಹ ಕಾರ್ಯವನ್ನ ಮಾಡಿತು. ಹಾಗಾಗಿ ಆಚಾರ್ಯ ಹೇಳ್ತಾ ಇದ್ದಾರೆ, ನದೇವ ತೋಷಣಂ ವೃಥ, ದೇವತೆಗಳನ್ನು ಪ್ರೀತಿಪಡಿಸೋದು ಯಾವತ್ತೂ ವ್ಯರ್ಥ ಆಗೋದಿಲ್ಲ, ಅದು ನಮಗೆ ಫಲವನ್ನ ಕೊಟ್ಟೇ ಕೊಡುತ್ತೆ. ಈ ರೀತಿಯಾಗಿ ಅವನಿಗೆ ಪರಮಾತ್ಮನ ಅನುಗ್ರಹ ಆಯಿತು. ತಥೋ ಹರಿಂ ನಿರೀಕ್ಷ, ಅವನು ಪರಮಾತ್ಮನನ್ನ ಕಾಣ್ತಾ ಇದ್ದಾನೆ. ಮುಚುಕುಂದ ಮಹಾರಾಜ ಆ ಗುಹೆಯಲ್ಲಿ ಇದ್ದಂತಹ ಶ್ರೀಕೃಷ್ಣ ಪರಮಾತ್ಮನನ್ನ ಕಂಡ. ಉತ್ತಮಾಂ ಸ್ತುತಿಂ ವಿಧಾಯ, ಆ ಪರಮಾತ್ಮನನ್ನು ನೋಡಿ ಉತ್ತಮವಾದಂತಹ ಸ್ತೋತ್ರವನ್ನ ಮಾಡ್ತಾ ಇದ್ದಾನೆ. ಅದಾದ ಮೇಲೆ ಪರಮಾತ್ಮನ ಅಪ್ಪಣೆಯಂತೆ ತಾನು ಏನ್ ಮಾಡಿದ, ತಪಃ ಚಕಾರ, ಮುಂದೆ ತಪಸ್ಸನ್ನ ಮಾಡ್ತಾನೆ. ತಪಸ್ಸನ್ನು ಮಾಡಿ ಮುಕ್ತಿಂ ಆಪ, ಮೋಕ್ಷವನ್ನು ಕೂಡ ಪಡಿತಾನೆ ಎಂಬುದನ್ನು ತಿಳಿಸ್ತಾ ಇದ್ದಾರೆ. ಹೀಗೆ ಪರಮಾತ್ಮ ಈ ಒಂದು ಸಂದರ್ಭದಿಂದಾಗಿ ಕಾಲಯವನನ ನಿಗ್ರಹವನ್ನು ಮಾಡಿದ, ಮುಚುಕುಂದ ಮಹಾರಾಜನ ಉದ್ಧಾರವನ್ನು ಕೂಡ ಮಾಡಿದ. ಮುಂದೆ ತಥೋ ಗುಹಾ ಮುಖಾದ್ ಹರಿಹಿ ವಿನಿಸೃತೋ ಜರಾಸುತಂ ಸಮಸ್ತ ಭೂಪ ಸಂಯುತಂ ಜಿಗಾಯ ಬಾಹುನೇಶ್ವರಃ. ಇದೇ ತುಂಬಾ ಡಿಸ್ಟರ್ಬ್ ಆಗ್ತಿದೆ ಸೌಂಡ್ ನಿಮ್ಗೆ ಯಾರಿಗಾದ್ರು? ನಾ ಹೇಳೋ ಕರೆಕ್ಟಾಗಿ ಇದಾಗ್ತೀಯಲ್ಲ?
ಏ ಏನಿಲ್ಲ ಆಚಾರ್ಯ,
ಕೇಳಿಸ್ತದೆ ಆಚಾರ್ಯ, ಕೇಳಿಸ್ತದೆ ಆಚಾರ್ಯ.
ಏನಿಲ್ಲ, ಸರಿ,
ಶಬ್ದ ಏನಿಲ್ಲ.
ಸರಿ ಸರಿ. ತಲೇನ ಮುಷ್ಟಿಭಿಸ್ತತ ಮಹೀರುಹೈಶ್ಚ ಚೂರ್ಣಿತಾಃ ನಿಪೇತುರಸ್ಯ ಸೈನಿಕಾಃ ಸ್ವಯಂ ಚ ಮೂರ್ಛಿತೋಪತತ್. ಪದಚ್ಛೇದ. ತತಃ ಗುಹಾಮುಖಾತ್ ಹರಿಃ ವಿನಿಸೃತಃ ಜರಾಸುತಂ ಸಮಸ್ತ ಭೂಪ ಸಂಯುತಂ ಜಿಗಾಯ ಬಾಹುನಾ ಈಶ್ವರಃ ತಲೇನ ಮುಷ್ಟಿಭಿಃ ತಥಾ ಮಹೀರುಹೈಃ ಚ ಚೂರ್ಣಿತಾಃ ನಿಪೇತುಃ ಅಸ್ಯ ಸೈನಿಕಾಃ ಸ್ವಯಂ ಚ ಮೂರ್ಛಿತಃ ಅಪತತ್. ಸರಿ, ಮುಚುಕುಂದನನ್ನೇನೋ ಉದ್ಧಾರ ಮಾಡಿದ, ಗುಹೆಯಿಂದ ಹೊರಗಡೆ ಬಂದ. ಹೊರಗಡೆ ಬಂದಾಗ ಏನಾಯ್ತು? ಜರಾಸುತಂ, ಹೊರಗಡೆ ಜರಾಸಂಧಾದಿಗಳು ಕಾಯ್ತಾ ಇದ್ರು. ಆ ಜರಾಸಂಧ ಮುಂತಾದಂತಹ ಸಮಸ್ತ ಭೂಪ ಸಂಯುತಂ, ಅವನೊಟ್ಟಿಗೆ ಮತ್ತೆ ಅನೇಕ ರಾಜ ಮಹಾರಾಜರೆಲ್ಲರೂ ಕೂಡ ಬಂದಿದ್ರು. ಆ ಜರಾಸಂಧನನ್ನ ಎಲ್ಲ ರಾಜ ಮಹಾರಾಜರನ್ನು ಕೂಡ ಪರಮಾತ್ಮ ಬಾಹುನ ಜಿಗಾಯ, ತನ್ನ ಬಾಹುವಿನಿಂದಲೇನೆ ಎಲ್ಲರನ್ನು ಕೂಡ ಗೆದ್ದ. ಕೆಲವರನ್ನ ತಲೇನ ಅಂಗೈಯಿಂದಾಗಿ ಹೊಡಿತಾ ಇದ್ದಾನೆ ಪರಮಾತ್ಮ, ಇನ್ನು ಕೆಲವರನ್ನ ಮುಷ್ಟಿಬಿಹಿ ಮುಷ್ಟಿ ಕಟ್ಟಿ ಹೊಡಿತಾ ಇದ್ದಾನೆ, ಇನ್ನು ಕೆಲವರನ್ನ ಮಹೀರುಹ, ಮಹೀರುಹ ಅಂತಂದ್ರೆ ವೃಕ್ಷಗಳು, ಮರಗಳಿಗೆ ಮಹೀರುಹ ಅಂತ ಕರೀತಾರೆ. ರುಹ ಅಂದ್ರೆ ಬೆಳೆಯೋದು ಅಂತ, ಮಹೀರುಹ ಅಂದ್ರೆ ಮಹಿ ಅಂದ್ರೆ ಭೂಮಿ, ಭೂಮಿಯನ್ನ ಸೀಳಿಕೊಂಡು ಯಾವ ಮೇಲಕ್ಕೆದ್ದು ಬೆಳಿತಾವೋ ಅವುಗಳಿಗೆ ಮಹೀರುಹ ಮರಗಳು ಅಂತ ಕರೀತಾರೆ. ಕೆಲವರನ್ನ ಮರಗಳಿಂದಾಗಿ ಹೊಡೆದ, ಹೀಗೆ ಕೆಲವರನ್ನ ಅಂಗೈಯಿಂದಾಗಿ, ಕೆಲವರನ್ನ ಮುಷ್ಟಿಯಿಂದಾಗಿ, ಇನ್ನು ಕೆಲವರನ್ನ ಗಿಡ ಮರಗಳಿಂದಾಗಿ ಪರಮಾತ್ಮ ಜೋರಾಗಿ ಹೊಡಿತಾ ಇದ್ದಾನೆ. ಅದರಿಂದಾಗಿ ಆ ಸೈನಿಕರೆಲ್ಲರೂ ಕೂಡ ಚೂರ್ಣಿತಾಹ, ಪುಡಿ ಪುಡಿಯಾಗಿ ಹೋಗ್ಬಿಟ್ರು. ಹೀಗೆ ಸೈನಿಕರನ್ನೆಲ್ಲ ಪರಮಾತ್ಮ ಸಂಹಾರ ಮಾಡ್ತಾ ಇದ್ದಾನೆ. ಅಷ್ಟು ಮಾತ್ರ ಅಲ್ಲ, ಸ್ವಯಂ ಚ ಮೂರ್ಛಿತಃ ಅಪತತ್, ಯಾವ ನಾಯಕ ಇದ್ನಲ್ಲ ಜರಾಸಂಧ, ಅವನು ಕೂಡ ಮೂರ್ಛೆಗೊಳಗಾಗಿ ಬಿದ್ದು ಬಿಟ್ಟ. ಹೀಗೆ ಕಾಲಯವನನ ಸೈನ್ಯವನ್ನು ಪರಮಾತ್ಮ ನಾಶ ಮಾಡಿದ, ಕಾಲಯವನನನ್ನು ಮುಚುಕುಂದನ ಮೂಲಕ ಸಂಹಾರ ಮಾಡಿದ, ಜರಾಸಂಧನ ಸೈನ್ಯವನ್ನು ಕೂಡ ಅನೇಕ ಭಾಗಶಃ ನಾಶ ಮಾಡಿದ, ಜರಾಸಂಧನನ್ನ ಮೂರ್ಛೆಗೊಳಿಸಿದ. ಯಾಕೆ? ಜರಾಸಂಧನಿಂದಾಗಿ ಇನ್ನಷ್ಟು ದುಷ್ಟ ಕಾರ್ಯಗಳು ಮುಂದೆ ಆಗ್ಬೇಕಾಗಿವೆ, ಹಾಗಾಗಿ ಅವನನ್ನ ಹಾಗೆ ಬಿಟ್ಟ. ಮುಂದೆ ಸಸಾಲ್ವ ಪೌಂಡ್ರ ಚೇದಿಪಾನ್ ನಿಪಾತ್ಯ ಸರ್ವಭೂಭುಜಃ ಸಪುಪ್ಲುವೆ ಜನಾರ್ದನಃ ಕ್ಷಣೇನ ತಾಂ ಕುಶಸ್ಥಲೀಂ. ಸಸನ್ಯಕಾಃ ಸಮುತ್ಥಿತಾಃ ತತೋ ನೃಪಾಃ ಪುನರ್ಯಯುಃ ಜಿಗೀಷವೋಥ ರುಕ್ಮಿಣೀಂ ವಿಧಾಯ ಚೇದಿಪೇ ಹರಿಂ. ಪದಚ್ಛೇದ. ತಸ ಸಹ ಸಾಲ್ವಪೌಂಡ ಚೇದಿಪಾನ್ ನಿಪಾತ್ಯ ಸರ್ವಭೂಭುಜಃ ಸಹ ಪುಪ್ಲುವೆ ಜನಾರ್ದನಃ ಕ್ಷಣೇನ ತಾಂ ಕುಶಸ್ಥಲೀಂ ಸಸನ್ಯಕಾಃ ಸಮುತ್ಥಿತಾಃ ತತಃ ನೃಪಾಃ ಪುನಃ ಯಯುಃ ಜಿಗೀಷವಃ ಅಥ ರುಕ್ಮಿಣೀಂ ವಿಧಾಯ ಚೇದಿಪೆ ಹರಿಂ. ಹೀಗೆ ಸಾಲ್ವ ಪೌಂಡ್ರ ಚೇದಿಪ, ಸಾಲ್ವ ಮಹಾರಾಜ, ಪೌಂಡ್ರಕ ಮತ್ತು ಚೇದಿಪ ಅಂದ್ರೆ ಶಿಶುಪಾಲ, ಎಲ್ಲ ರಾಜರನ್ನು, ಎಲ್ಲ ಸರ್ವಭೂಭುಜರನ್ನು ಕೂಡ ಪರಮಾತ್ಮ ತಾನೇ ಮಾಡಿದ ನಿಪಾತ್ಯ, ನೆಲದ ಮೇಲೆ ಬೀಳಿಸಿ ತಾನೇ ಮಾಡಿದ. ಇನ್ನು ನೆಕ್ಸ್ಟ್ ಎಲ್ಲಿಗೆ ಹೋಗ್ಬೇಕು ಅವನು? ದ್ವಾರಕೆಗೆ ಹೋಗ್ಬೇಕು ಪರಮಾತ್ಮ. ಇಷ್ಟೋ ದೂರ ಈಗ ಓಡ್ಕೊಂಡು ಬಂದಿದ್ದಾನೆ, ಮತ್ತೆ ಓಡಿ ಹೋಗೋದು ಅಂದ್ಬಿಟ್ಟು ಪರಮಾತ್ಮ ಏನ್ ಮಾಡಿದ, ಕ್ಷಣೇನ ಕುಶಸ್ಥಲೀಂ ಪುಪ್ಲುವೆ, ಒಂದು ಕ್ಷಣದಲ್ಲಿ ಅಲ್ಲಿಂದಾಗಿ ಡೈರೆಕ್ಟ್ ಆಗಿ ದ್ವಾರಕ ಪಟ್ಟಣಕ್ಕೆ ಹಾರಿದ ಅಂತ. ಮುಚುಕುಂದನ ಗುಹೆಯಿಂದಾಗಿ ಇವತ್ತು ನಾವು ನೋಡ್ತೇವೆ, ಬದ್ರಿಕಾಶ್ರಮದ ಹತ್ತಿರ ಮುಚುಕುಂದ ಗುಹಾ ಅಂತ ಇದೆ. ಆ ಒಂದು ಮುಚುಕುಂದನ ಗುಹೆಯಿಂದಾಗಿ ಪರಮಾತ್ಮ ಏನ್ ಮಾಡಿದ, ನೇರವಾಗಿ ಕುಶಸ್ಥಲಿಗೆ, ದ್ವಾರಕಾ ಪಟ್ಟಣಕ್ಕೆ ಹಾರಿಬಿಟ್ಟ. ಅದು ಹೇಗೆ? ಕ್ಷಣೇನ, ಕ್ಷಣದಲ್ಲಿ ಅಲ್ಲಿಂದಾಗಿ ದ್ವಾರಕಾ ಪಟ್ಟಣಕ್ಕೆ ಪರಮಾತ್ಮ ಹಾರ್ತಾ ಇದ್ದಾನೆ. ಅದಾದ ಮೇಲೆ ಅವರೆಲ್ಲರಿಗೂ ಕೂಡ ಎಚ್ಚರ ಆಯಿತು. ರಾಜ ಮಹಾರಾಜರುಗಳಿಗೆ ಯಾರ್ಯಾರು ಮೂರ್ಛೆಗೊಂಡು ಬಿದ್ದಿದ್ರಲ್ಲ ಅವರೆಲ್ಲರೂ ಕೂಡ ಸಸನ್ಯಕಾಹ ಸಮುತ್ಥಿತಾಹ, ಅವರಿಗೆ ಸನ್ನೆ ಬಂತು, ಎಚ್ಚರ ಬಂತು, ಎದ್ದು ನಿಂತ್ಕೊಂಡ್ರು. ಎದ್ದು ನಿಂತ್ಕೊಂಡು ನೃಪಾಹ ಪುನಃ ಯಯು, ಎಲ್ಲರೂ ಕೂಡ ತಮ್ಮ ತಮ್ಮ ಮನೆಗೆ ಹೋದ್ರು. ಈ ಬಾರಿ ಅವರೊಂದು ತೀರ್ಮಾನವನ್ನು ಮಾಡಿದ್ರು, ನಮಗೆ ಯುದ್ಧವನ್ನು ಮಾಡಿ ಪರಮಾತ್ಮನ ಗೆಲ್ಲಿಕ್ಕೆ ಸಾಧ್ಯ ಇಲ್ಲ, ಹಾಗಿದ್ದರೂ ಕೂಡ ನಾವೇ ಮಾಡ್ಬೇಕು, ಪರಮಾತ್ಮನನ್ನ ಜಿಗೀಷವಹ ಗೆಲ್ಲಬೇಕು. ಹೇಗ್ ಗೆಲ್ಲೋದು? ರುಕ್ಮಿಣೀಂ ಚೇದಿಪೇ ವಿಧಾಯ, ರುಕ್ಮಿಣಿಯನ್ನ ಚೇದಿಪನಿಗೆ, ಶಿಶುಪಾಲನಿಗೆ ಕೊಟ್ಟು ನಾವು ಮದುವೆ ಮಾಡಿದ್ರೆ ನಾವು ಪರಮಾತ್ಮನ ಗೆದ್ದಂತೆ ಅಂತ. ಅಂದ್ರೆ ಯುದ್ಧದಲ್ಲಿ ಗೆಲ್ಲಿಕ್ಕೆ ಆಗದೆ ಹೋದ್ರು ಕೂಡ ಕನಿಷ್ಠ ಮದುವೆ ವಿಚಾರದಲ್ಲಾದ್ರೂ ಕೂಡ ಗೆಲ್ಲೋಣ, ಪರಮಾತ್ಮನ ಸೋಲಿಸೋಣ ಅಂತ ಎಲ್ಲರೂ ಕೂಡ ತಾವೇ ಮಾಡಿದ್ರು. ನಾವು ಹೇಗಾದರೂ ಮಾಡಿ ಶಿಶುಪಾಲನನ್ನ ರುಕ್ಮಿಣಿಗೆ ರುಕ್ಮಿಣಿಯನ್ನ ಶಿಶುಪಾಲನಿಗೆ ಕೊಟ್ಟು ಮದುವೆ ಮಾಡೋಣ ಅಂತ ತೀರ್ಮಾನವನ್ನು ಮಾಡಿಕೊಂಡು ಎಲ್ಲರೂ ಕೂಡ ಆ ಒಂದು ಕುಂಡಿನಪುರಕ್ಕೆ ಪ್ರಯಾಣವನ್ನ ಮಾಡ್ತಾ ಇದ್ದಾರೆ. ಮುಂದೆ ಸಮಸ್ತ ರಾಜಮಂಡಲೆ ವಿನಿಶ್ಚಯಾತ್ ಉಪಾಗತೆ ಸಭೀಷ್ಮಕೆ ಚ ರುಕ್ಮಿಣೀಂ ಪ್ರದಾತು ಮುದ್ಯತೆ ಮುದಾ. ಸಭೀಷ್ಮಕೆ ಚ ರುಕ್ಮಿಣೀಂ ಸಮಸ್ತ ಲೋಕಯೋಷಿತಾಂ ವರ ವಿದರ್ಭ ನಂದನ ದ್ವಿಜೋತ್ತಮಂ ಹರೇಃ ಪದೋಃ ಸಕಾಶಮಾಶ್ವಯಾಪಯತ್. ಪದಚ್ಛೇದ. ಸಮಸ್ತ ರಾಜಮಂಡಲೆ ವಿನಿಶ್ಚಯಾತ್ ಉಪಾಗತೆ ಸಭೀಷ್ಮಕೆ ಚ ರುಕ್ಮಿಣೀಂ ಪ್ರದಾತುಂ ಉದ್ಯತೆ ಮುದಾ. ಸಮಸ್ತ ಲೋಕಯೋಷಿತಾಂ ವರ ವಿದರ್ಭನಂದನ ದ್ವಿಜೋತ್ತಮಂ ಹರೇಃ ಪದೋಃ ಸಕಾಶಂ ಆಶು ಅಯಾಪಯತ್. ಹೀಗೆ ಸಮಸ್ತ ರಾಜಮಂಡಲ, ಎಲ್ಲ ರಾಜ ಮಹಾರಾಜರುಗಳ ಸಮೂಹವು ಕೂಡ ತೀರ್ಮಾನ ಮಾಡಿತ್ತು ರುಕ್ಮಿಣಿಯ ರುಕ್ಮಿಣಿಯನ್ನ ಶಿಶುಪಾಲನಿಗೆ ಕೊಟ್ಟು ಮದುವೆ ಮಾಡಬೇಕು ಅಂತ. ಹೀಗೆ ವಿನಿಶ್ಚಯ ನಿಶ್ಚಯ ಮಾಡಿಕೊಂಡು ಬಂದ್ಬಿಟ್ಟಿದ್ರು. ಕೊನೆಗೆ ಸಭೀಷ್ಮಕೆ ಪ್ರದಾತು ಮುದ್ಯತೆ, ಭೀಷ್ಮಕನು ಕೂಡ ಒಲ್ಲದ ಮನಸ್ಸಿನಿಂದ ಒಪ್ಪಿಕೊಂಡ. ಯಾಕೆಂತಂದ್ರೆ ಹಿಂದಿನೇ ನಾವು ಕೇಳಿದಂತೆ ಭೀಷ್ಮಕ ಮಹಾರಾಜನಿಗೆ ವಯಸ್ಸಾಗಿದೆ, ವಯೋಗತೇಚ ದುರ್ಬಲೆ, ದುರ್ಬಲವಾಗಿದೆ, ಅವನಿಗೆ ಬಲ ಜಾಸ್ತಿ ಇಲ್ಲ. ಹಾಗಾಗಿ ನಾವು ಹೇಗೆ ಹೇಳಿದ್ರು ಕೇಳ್ತಾನೆ ಅಂತ ಭೀಷ್ಮಕ ಮಹಾರಾಜನಿಗೆ ವಾಸ್ತವಿಕವಾಗಿ ಹಿಂದೆ ಪರಮಾತ್ಮ ತನ್ನ ವಿಶ್ವರೂಪವನ್ನು ದರ್ಶನ ಮಾಡಿಸಿ ಬುದ್ಧಿವಾದನ ಹೇಳಿದ್ದಾನೆ, ಎಚ್ಚರಿಕೆಯನ್ನು ಕೊಟ್ಟಿದ್ದಾನೆ. ಹಾಗಿದ್ದರೂ ಕೂಡ ಮಗನ ವಶದಲ್ಲಿ ಇದ್ದುಕೊಂಡು ತಾನು ಏನು ಮಾಡಲಿಕ್ಕೆ ಆಗದೆ ಅಸಹಾಯಕನಾಗಿ ತಾನು ಕೂಡ ಅನಿವಾರ್ಯವಾಗಿ ಒಪ್ಪಿಕೊಂಡು ಬಿಟ್ಟ. ಹೀಗೆ ಶಿಶುಪಾಲನಿಗೆ ರುಕ್ಮಿಣಿಯನ್ನು ಕೊಟ್ಟು ಮದುವೆ ಮಾಡೋದು ಅಂತ ತೀರ್ಮಾನ ಆಯಿತು. ಈ ವಿಚಾರ ರುಕ್ಮಿಣಿ ದೇವಿಗೆ ಗೊತ್ತಾಯಿತು. ಆ ರುಕ್ಮಿಣಿ ದೇವಿಯರು ಏನ್ ಮಾಡ್ತಾರೆ, ಸಮಸ್ತ ಯೋ ಲೋಕ ಯೋಷಿತಾಂ ವರ ವಿದರ್ಭನಂದನ, ಲೋಕ ಯೋಷಿತ, ಯೋಷಿತ ಅಂತ ಸ್ತ್ರೀ, ಎಲ್ಲ ಲೋಕದಲ್ಲಿರುವಂತಹ ಸ್ತ್ರೀಯರಲ್ಲೂ ಕೂಡ ಈ ವಿದರ್ಭನಂದನ, ವಿದರ್ಭರಾಜನ ಮಗಳಾದಂತಹ ರುಕ್ಮಿಣಿ ದೇವಿ ವರ ಶ್ರೇಷ್ಠಳಾದಂಥವಳು, ಸಾಕ್ಷಾತ್ ಮಹಾಲಕ್ಷ್ಮೀ ದೇವಿ. ಇಂತಹ ರುಕ್ಮಿಣಿ ದೇವಿ ತಾವೇನ್ ಮಾಡ್ತಾ ಇದ್ದಾರೆ, ತಮ್ಮ ಮದುವೆಯ ವಿಚಾರವನ್ನ ಕೃಷ್ಣನಿಗೆ ತಿಳಿಸಬೇಕು ಅಂತ ದ್ವಿಜೋತ್ತಮಂ ಒಬ್ಬ ಬ್ರಾಹ್ಮಣ ಶ್ರೇಷ್ಠನನ್ನ ಹರೇಹೇ ಪದೋಹೋ ಪರಮಾತ್ಮನ ಹತ್ತಿರ ಸಕಾಶಂ ಆಶು ಅಯಾಪಯಿತ, ನೀನು ಬೇಗ ಹೋಗಿ ಈ ವಿಚಾರವನ್ನ ಶ್ರೀಕೃಷ್ಣ ಪರಮಾತ್ಮನಿಗೆ ತಿಳಿಸು ಅಂತ ಪರಮಾತ್ಮನ ಹತ್ತಿರ ಒಬ್ಬ ಬ್ರಾಹ್ಮಣ ಶ್ರೇಷ್ಠನನ್ನ ರುಕ್ಮಿಣಿ ದೇವಿಯರು ಕಳಿಸ್ತಾ ಇದ್ದಾರೆ. ಒಟ್ಟಿನಲ್ಲಿ ರುಕ್ಮಿಣಿ ದೇವಿ ಈ ಮದುವೆಯ ವಿಚಾರವನ್ನು ಕೃಷ್ಣನಿಗೆ ತಿಳಿಸಿ ಹೇಗಾದರೂ ಕೂಡ ಈ ಮದುವೆಯನ್ನು ನಿಲ್ಲಿಸಬೇಕು ಎನ್ನುವಂತ ಒಂದು ಉದ್ದೇಶದಿಂದಾಗಿ ಆ ಬ್ರಾಹ್ಮಣರನ್ನ ಅಲ್ಲಿಗೆ ಕಳಿಸ್ತಾ ಇದ್ದಾರೆ. ಮುಂದೆ ನಿಶಮ್ಯ ತದ್ವಚೋ ಹರಿಹಿ ಕ್ಷಣಾತ್ ವಿದರ್ಭಕಾನ್ ಅಗಾತ್ ತಮನ್ವಯಾತ್ ಹಲಾಯುಧಃ ಸಮಸ್ತ ಯಾದವೈಃ ಸಹ ಸಮಸ್ತ ರಾಜಮಂಡಲಂ ಪ್ರಯಾಂತಮೀಕ್ಷ್ಯ ಕೇಶವಂ ಸುಯತ್ನಮಾತ್ತಕಾರ್ಮುಕಂ ಬಭೂವ ಕನ್ಯಕಾವನೆ. ಪದಚ್ಛೇದ. ನಿಶಮ್ಯ ತದ್ವಚಃ ಹರಿಃ ಕ್ಷಣಾತ್ ವಿದರ್ಭಕಾನ್ ಅಗಾತ್ ತಂ ಅನ್ವಯಾತ್ ಹಲಾಯುಧ ಸಮಸ್ತ ಯಾದವೈಹಿ ಸಹ ಸಮಸ್ತ ರಾಜಮಂಡಲಂ ಪ್ರಯಾಂತಂ ಈಕ್ಷ್ಯ ಕೇಶವಂ ಸುಯತ್ತಂ ಆತ್ತಕಾರ್ಮುಕಂ ಬಭೂವ ಕನ್ಯಕಾವನೆ. ಕೊನೆಗೆ ಆ ಬ್ರಾಹ್ಮಣ ಬರ್ತಾನೆ, ಎಲ್ಲ ಮಾತನ್ನು ಕೂಡ ತಿಳಿಸ್ತಾನೆ. ಶ್ರೀಕೃಷ್ಣ ಪರಮಾತ್ಮನಿಗೆ ಈ ರೀತಿಯಾಗಿ ಎಲ್ಲ ಆಗಿದೆ ಎಂಬುದಾಗಿ ತಿಳಿಸ್ತಾರೆ. ಇನ್ನು ನಾವು ಭಾಗವತದಲ್ಲಿ ಕೇಳುವಂತೆ ಒಂದು ಪತ್ರವನ್ನು ಬರೆದು ಕಳಿಸಿ ಕಳಿಸ್ತಾಳೆ. ಯಾರ ಹತ್ತಿರ? ಬ್ರಾಹ್ಮಣನ ಹತ್ತಿರ. ಬ್ರಾಹ್ಮಣ ಬಂದು ಪರಮಾತ್ಮನಿಗೆ ಒಂದು ಇದನ್ನ ಪತ್ರ ಸಮರ್ಪಣೆ ಮಾಡ್ತೈತಲ್ಲ, ನಾವು ಭಾಗವತದಲ್ಲಿ ಕೇಳ್ತೇವೆ. ಇಲ್ಲಿ ಆಚಾರ್ಯರು ಸಂಕ್ಷಿಪ್ತವಾಗಿ ವಿಷಯವನ್ನು ತಿಳಿಸಿದಳು ಅಂತ ಅಷ್ಟು ಮಾತ್ರ ಹೇಳ್ತಾರೆ. ಒಟ್ಟಿನಲ್ಲಿ ನಿಶಮ್ಯ ತದ್ವಚಃ ಹರಿಹಿ, ಪರಮಾತ್ಮ ಆ ಬ್ರಾಹ್ಮಣನ ಮಾತನ್ನ ಕೇಳ್ತಾನೆ. ಈ ರೀತಿಯಾಗಿ ಎಲ್ಲರೂ ಕೂಡ ರುಕ್ಮಿಣಿ ದೇವಿಯನ್ನ ಶಿಶುಪಾಲನೆಗೆ ಕೊಟ್ಟು ಮದುವೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ ಅಂತ ತಿಳಿಸಿದ ತಕ್ಷಣ ಕ್ಷಣಾತ್ ವಿದರ್ಭಕ ನಗ, ತಕ್ಷಣದಲ್ಲಿ ತಾನು ವಿದರ್ಭಕ್ಕೆ ಪ್ರಯಾಣವನ್ನು ಮಾಡ್ತಾ ಇದ್ದಾನೆ. ಆ ಸಂದರ್ಭದಲ್ಲಿ ಏನಾಯಿತು, ಹಲಾಯುಧ ಅಂದ್ರೆ ಬಲರಾಮ ದೇವರು ಕೂಡ ಸಮಸ್ತ ಯಾದವೈಹಿ ತಮ್ ಅನ್ವಯಾತ್, ಎಲ್ಲ ಯಾದವ ಸೈನ್ಯದೊಂದಿಗೆ ಸೇರಿಕೊಂಡು ಅವರನ್ನ ಫಾಲೋ ಮಾಡಿದ. ಅಂದ್ರೆ ಮುಂದ್ಗಡೆ ರಥದಲ್ಲಿ ದಾರುಕ ಅದೇ ಪರಮಾತ್ಮನ ಸಾರಥಿ ಮತ್ತು ಬ್ರಾಹ್ಮಣ ಮತ್ತು ಕೃಷ್ಣ ಮೂರು ಜನ ರಥದಲ್ಲಿ ಹೋಗ್ತಾ ಇದ್ದಾರೆ. ಅವರ ಹಿಂದ್ಗಡೆ ಸಮಸ್ತ ಯಾದವರ ಸೈನ್ಯ ಮತ್ತು ಬಲರಾಮ ಎಲ್ಲರೂ ಕೂಡ ಅದರ ಹಿಂದೆ ಹೋಗ್ತಾ ಇದ್ದಾರೆ. ಹೀಗೆ ಪರಮಾತ್ಮ ಅಲ್ಲಿಗೆ ಬರ್ತಾ ಇರುವಂತಹ ವಿಚಾರ ಸಮಸ್ತ ರಾಜಮಂಡಲ, ಎಲ್ಲ ರಾಜರ ಸಮೂಹಕ್ಕೆ ಗೊತ್ತಾಯ್ತು. ಶ್ರೀಕೃಷ್ಣ ಪರಮಾತ್ಮ ಈ ಒಂದು ವಿವಾಹದ ಕಾರ್ಯಕ್ಕೆ ಬರ್ತಾ ಇದ್ದಾನೆ, ಅವನು ಬರ್ತಾ ಇದ್ದಾನೆ ಅಂದ್ರೆ ಅದನ್ನು ಹಾಳು ಮಾಡ್ಲಿಕ್ಕೆ ಬರ್ತಾ ಇದ್ದಾನೆ, ತಾನು ರುಕ್ಮಿಣಿಯನ್ನ ಪಡೆಯಬೇಕು ಅಂತಲೇನೆ ಬರ್ತಾ ಇದ್ದಾನೆ ಅಂತ ಎಲ್ಲ ರಾಜರ ಸಮೂಹವು ಕೂಡ ಏನ್ ಮಾಡಿತು, ಸುಯತ್ತ ಮಾತ್ತ ಕಾರ್ಮುಕಂ, ಒಳ್ಳೆ ಸ್ಟಡಿಯಾಗಿ ಅಂದ್ರೆ ಸನ್ನದ್ಧವಾಗಿ ಆತ್ತ ಕಾರ್ಮುಕ ಎಲ್ಲರೂ ಕೂಡ ಧನುಸ್ಸನ್ನ ಬಿಲ್ಲನ್ನು ಹಿಡಿದುಕೊಂಡು ಏನ್ ಮಾಡ್ತಾ ಇದ್ದಾರೆ, ಕನ್ಯಕಾವನೇ ಬಭುವ, ಕನ್ಯಕೆಯನ್ನ ಅವನ ಅಂದ್ರೆ ರುಕ್ಮಿಣಿಯನ್ನ ರಕ್ಷಣೆ ಮಾಡ್ಲಿಕ್ಕೆ ಅಂತ ಎಲ್ಲರೂ ಕೂಡ ನಿಂತ್ಕೊಂಡಿದ್ದಾರೆ. ಒಟ್ಟಿನಲ್ಲಿ ಶ್ರೀಕೃಷ್ಣ ಪರಮಾತ್ಮ ಬಂದಂತಹ ವಿಚಾರ ಎಲ್ಲ ರಾಜರಿಗೆ ಗೊತ್ತಾಯಿತು. ತಕ್ಷಣದಲ್ಲಿ ಎಲ್ಲರೂ ಕೂಡ ಆ ನಾವು ಇನ್ನು ರುಕ್ಮಿಣಿಯನ್ನ ಹೇಗಾದರೂ ಮಾಡಿ ರಕ್ಷಣೆ ಮಾಡಲೇಬೇಕು ಅಂತ ಎಲ್ಲರೂ ಕೂಡ ಆತ್ತ ಕಾರ್ಮುಕರಾಗಿ ಬಿಲ್ಲನ್ನು ಕೈಯಲ್ಲಿ ಹಿಡಿದಂಥವರಾಗಿ ರಕ್ಷಣೆಗೆ ಅಂತ ನಿಂತುಕೊಂಡ್ರು. ಮುಂದೆ ಪುರಾ ಪ್ರಧಾನತ ಸುರೇಕ್ಷ ಸುರೇಕ್ಷಣಾತ್ ಛಲಾತ್ ಬಹಿರ್ಗತಾಂ ರಥೇ ನಿವೇಶಯದ್ ಹರಿಹಿ ಪ್ರಪಶ್ಯತಾಂ ಚ ಭೂಭೃತಾಂ.
ಜರಾಸುತಾದಯೋ ವೃಷ ತಮಭ್ಯಯುಃ ಶರೋತ್ತಮೈಃ ವಿಧಾಯತಾನ್ ನಿರಾಯುಧಾನ್ ಜಗಾಮ ಕೇಶವಶನೈಃ. ಪದಚ್ಛೇದ. ಪುರ ಪ್ರಧಾನತಃ ಸುರೇಕ್ಷಣಚ್ಛಲಾತ್ ಬಹಿರ್ಗತಾಂ ರಥೇ ನಿವೇಶಯತ್ ಹರಿಃ ಪ್ರಪಶ್ಯತಾಂ ಚ ಭೂಭೃತಾಂ ಜರಾಸುತಾದಯಃ ಋಷ ತಂ ಅಭ್ಯಯುಃ ಶರೋತ್ತಮೈಃ ವಿಧಾಯ ತಾನ್ ನಿರಾಯುಧಾನ್ ಜಗಾಮ ಕೇಶವಃ ಶನೈಃ. ಒಂದೇ ನಿಮಿಷ. ಹ್ಮ್ ಹೀಗೆ ಕೃಷ್ಣ ಅಂತೂ ಒಟ್ಟಿನಲ್ಲಿ ಕುಂಡಿನಪುರಕ್ಕೆ ಪ್ರವೇಶವನ್ನು ಮಾಡಿದ. ಭಾಗವತರು ಹೇಳುವಂತೆ ಹೊರಗಡೆ ಒಂದು ಉದ್ಯಾನವನದಲ್ಲಿ ಎಲ್ಲ ಪರಮಾತ್ಮ ವಾಸವಾಗಿರ್ತಾನೆ. ಮರು ದಿವಸ ಆ ಒಂದು ಕನ್ಯಾ ದಾನ ಎಲ್ಲ ಆಗ್ಬೇಕು. ಆ ಸಂದರ್ಭದಲ್ಲಿ ಪುರಾ ಪ್ರಧಾನತಃ, ಕನ್ಯೆಯನ್ನ ದಾನ ಮಾಡೋದಕ್ಕಿಂತ ಮುಂಚೆ ಏನಾಯ್ತು, ಸುರೇಕ್ಷಣ ಛಲಾತ್, ಸುರ ಅಂದ್ರೆ ದುರ್ಗಾದೇವಿ ಅವರ ಕುಲದೇವತೆ, ಸುರೇಕ್ಷಣ ಛಲಾತ್ ಅವಳ ದರ್ಶನ ಮಾಡಬೇಕು ಅಂತ ಒಂದು ನಿಯಮ. ಅಂದ್ರೆ ಇವತ್ತು ನಾವೇನು ಗೌರಿ ಪೂಜೆ ಅಂತ ಕಾಣ್ತೀವಲ್ಲ, ಅದನ್ನು ಮಾಡಬೇಕು ಅಂತ ಏನ್ ಮಾಡಿತು, ಬಹಿರ್ಗತ ನಗರದಿಂದಾಗಿ ಹೊರಗಡೆ ಬಂದಿದ್ರು. ನಗರದ ಹೊರಗಡೆ ಒಂದು ದೇವಸ್ಥಾನ ಇತ್ತು, ಅಲ್ಲಿಗೆ ಆ ಗೌರಿ ಪೂಜೆಯನ್ನು ಮಾಡಬೇಕು ಅಂತ ಬಂದಿದ್ರು. ಆ ಸಂದರ್ಭದಲ್ಲಿ ಏನಾಯಿತು, ಪರಮಾತ್ಮ ತಾನು ಆ ಎಲ್ಲ ರಾಜ ಮಹಾರಾಜರು ಕೂಡ ಭೂಭೃತಾಂ ಪ್ರಪಶ್ಯತಾಂ, ಎಲ್ಲರೂ ಕೂಡ ನೋಡ್ತಾ ಇದ್ದಾರೆ, ಅಂದ್ರೆ ಎಲ್ಲರೂ ಕೂಡ ಅಟೆನ್ಷನ್ ಆಗಿ ಇದ್ದಾರೆ. ಕೃಷ್ಣ ಬಂದಿದ್ದಾನೆ, ಇನ್ನು ಈ ರುಕ್ಮಿಣಿ ದೇವಿಯನ್ನ ನಗರದಿಂದ ಹೊರಗಡೆ ಕರೆದುಕೊಂಡು ಬಂದ್ಬಿಟ್ಟಿದ್ದೇವೆ, ಏನಾಗುತ್ತೋ ಏನೋ ಗೊತ್ತಿಲ್ಲ ಅಂತ ಎಲ್ಲರೂ ಕೂಡ ಅಟೆನ್ಷನ್ ಆಗಿ ರಕ್ಷಣೆಗಂತ ಸಿದ್ಧರಾಗಿದ್ರು. ಆದರೆ ಪರಮಾತ್ಮ ತಾನೇ ಮಾಡಿದ, ಕ್ಷಣಾರ್ಧದಲ್ಲಿ ಎಲ್ಲರೂ ಕೂಡ ನೋಡ್ತಾ ಇರ್ಬೇಕಾದ್ರೇನೆ ರಥೇ ನಿವೇಶಯದ್ ಹರಿಹಿ, ಆ ರುಕ್ಮಿಣಿ ದೇವಿಯನ್ನ ರಥದಲ್ಲಿ ಕೂಡಿಸಿಕೊಂಡು ತಾನು ಕರೆದುಕೊಂಡು ಹೋಗ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಜರಾಸುತಾದಯ ಋಷ, ಜರಾಸಂಧ ಮೊದಲಾದಂಥವರಿಗೆ ಭಾರೀ ರೋಷ ಬಂತು, ಸಿಟ್ಟು ಬಂತು. ಅದರಿಂದಾಗಿ ಅವರೇನ್ ಮಾಡಿದ್ರು, ಶರೋತ್ತಮೈಹಿ ತಮ್ಮ ಅಭ್ಯಯುಹು, ಅತ್ಯಂತ ಶ್ರೇಷ್ಠವಾದಂತಹ ಬಾಣಗಳಿಂದಾಗಿ ಪರಮಾತ್ಮನ ಮೇಲೆ ಪ್ರಹಾರವನ್ನು ಮಾಡ್ತಾ ಇದ್ದಾರೆ. ಆದರೆ ಪರಮಾತ್ಮ ತಾನೇ ಮಾಡಿದ ಆ ಎಲ್ಲ ಜರಾಸಂಧ, ಶಿಶುಪಾಲ ಮುಂತಾದಂತಹ ಎಲ್ಲ ರಾಜ ಮಹಾರಾಜರನ್ನು ಕೂಡ ನಿರಾಯುಧಾನ್ ವಿಧಾಯ, ಅವರ ಎಲ್ಲ ಆಯುಧಗಳನ್ನು ಕೂಡ ಪರಮಾತ್ಮ ನಾಶ ಮಾಡಿದ. ನಾಶ ಮಾಡಿ ತಾನು ರಥದಲ್ಲಿ ಹೊರಟ ತನ್ನ ನಗರಕ್ಕೆ. ಹೊರಡ್ಬೇಕಾದ್ರೆ ಭಾರಿ ಫಾಸ್ಟ್ ಅಲ್ಲಿ ಹೋಗ್ಲಿಲ್ಲ ಅಂತ ಪರಮಾತ್ಮ. ಜಗಾಮ ಕೇಶವ ಶನೈಹಿ, ಶನೈ ಅಂತಂದ್ರೆ ನಿಧಾನ ಅಂತ. ಜಗಾಮ ಕೇಶವ ಶನೈ, ಪರಮಾತ್ಮ ನಿಧಾನವಾಗಿ ಹೊರಟ ಅಂತ. ಅಂದ್ರೆ ಯಾರ್ಯಾರು ಬರ್ತೀರಿ ಬರ್ರಿ, ಪ್ರತಿಯೊಬ್ಬರನ್ನು ಕೂಡ ನಾನು ಸೋಲಿಸ್ತೇನೆ, ತನ್ನನ್ನು ತಡಿಲಿಕ್ಕೆ ಯಾರಿಂದಲೂ ಕೂಡ ಸಾಮರ್ಥ್ಯ ಸಾಧ್ಯ ಇಲ್ಲ ಅಂತ ಪರಮಾತ್ಮ ತೋರಿಸಲಿಕ್ಕೋಸ್ಕರವಾಗಿ ಕೇಶವ ಶನೈಹಿ ಜಗಾಮ, ನಿಧಾನವಾಗಿ ಆ ರಥದಲ್ಲಿ ಕುಳಿತುಕೊಂಡು ಹೋಗ್ತಾ ಇದ್ದಾನೆ. ಈ ರೀತಿಯಾಗಿ ಪರಮಾತ್ಮ ಸಾಕ್ಷಾತ್ ಆ ಮಹಾಲಕ್ಷ್ಮೀ ದೇವಿಯ ಅವತಾರಳಾದಂತಹ ರುಕ್ಮಿಣಿ ದೇವಿಯನ್ನ ತಾನು ಅಪಹಾರ ಮಾಡಿಕೊಂಡು ತನ್ನ ನಗರಕ್ಕೆ ಕರೆದುಕೊಂಡು ಹೋಗ್ತಾ ಇದ್ದಾನೆ. ಇಷ್ಟಾದ ಮೇಲೆ ಮತ್ತೆ ಎಲ್ಲ ರಾಜ ಮಹಾರಾಜರುಗಳು ಕೂಡ ಯುದ್ಧ ಮಾಡಲಿಕ್ಕೆ ಅಂತ ಬರ್ತಾರೆ. ಆ ಸಂದರ್ಭದಲ್ಲಿ ಹಿಂದಿನ ನಾವು ಕೇಳಿದಂತೆ ಬಲರಾಮ ತನ್ನ ಅಪಾರವಾದಂತಹ ಯಾದವರ ಸೈನ್ಯದೊಟ್ಟಿಗೆ ಅಲ್ಲಿಗೆ ಬಂದಿದ್ದ. ಅವನು ಪ್ರತಿಯಾಗಿ ಯುದ್ಧವನ್ನು ಮಾಡ್ತಾನೆ. ಆ ಎಲ್ಲ ಒಂದು ಚಿಂತನೆಯನ್ನು ಕೂಡ ಮತ್ತೆ ನಾವು ನಾಳೆಯ ಪಾಠದಲ್ಲಿ ನೋಡೋಣ ಎಂಬುದಾಗಿ ಹೇಳುತ್ತಾ ಇಂದಿನ ಪಾಠವನ್ನ ಶ್ರೀಕೃಷ್ಣ ಅರ್ಪಣಂ.